ಸೂಕ್ಷ್ಮಜೀವಿಗಳ ಬಳಕೆಯ ಆಧಾರದ ಮೇಲೆ ಅವುಗಳ ವರ್ಗೀಕರಣದ ಚಾರ್ಟ್ ಇಲ್ಲಿದೆ. ಆರಂಭದಲ್ಲಿ ನಾವು ಅವುಗಳನ್ನು ವಿಶೇಷ ಅಥವಾ ನಿರ್ದಿಷ್ಟ ಸೂಕ್ಷ್ಮಜೀವಿಗಳು ಮತ್ತು ವೈವಿಧ್ಯಮಯ ಸೂಕ್ಷ್ಮಜೀವಿಗಳು ಎಂದು ವರ್ಗೀಕರಿಸಿದ್ದೇವೆ. ವೈವಿಧ್ಯಮಯ ಸೂಕ್ಷ್ಮಜೀವಿಗಳನ್ನು ಸಾಮಾನ್ಯವಾಗಿ ರೈತರು ತಮ್ಮ ಹೊಲದಲ್ಲಿ ತಾವೇ ಸ್ವತಃ ತಯಾರಿಸಿಕೊಳ್ಳುತ್ತಾರೆ. ಉದಾಹರಣೆಗೆ ಜೀವಾಮೃತ. ಜೀವಾಮೃತ ವಿವಿಧ ರೀತಿಯ ಸೂಕ್ಷ್ಮಜೀವಿಗಳನ್ನು ಒಳಗೊಂಡಿರುತ್ತದೆ. ಈ ಜೀವಾಮೃತವು ಪ್ರಕೃತಿಯಲ್ಲಿ ಬಹಳ ವೈವಿಧ್ಯಮಯವಾಗಿದ್ದು ಸಮತೋಲಿತ ಸೂಕ್ಷ್ಮಜೀವಿಗಳ ಬೆಳವಣಿಗೆಯನ್ನು ಉಂಟುಮಾಡುತ್ತದೆ ಹಾಗೂ ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಸಾವಯವ ಕೃಷಿ ಹಾಗೂ ನೈಸರ್ಗಿಕ ಕೃಷಿಯಲ್ಲಿ ಜೀವಾಮೃತವನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಕಡಿಮೆ ವೈವಿಧ್ಯಮಯ ಸೂಕ್ಷ್ಮಜೀವಿಗಳನ್ನು ಹೊಂದಿರುವ ಇತರ ಉದಾಹರಣೆಗಳೆಂದರೆ O W D C, Gokrupa Amrit, E M one, Panchagavya, slurry ಮುಂತಾದವುಗಳು. ಮಳೆಗಾಲದಲ್ಲಿ ಜೀವಾಮೃತ ಇತ್ಯಾದಿಗಳನ್ನು ಬಳಸಬಾರದು ಎಂದು ಹಲವರು ಹೇಳುತ್ತಾರೆ. ಅದನ್ನು ಬಳಸಿದರೆ ಮಳೆಗಾಲದಲ್ಲಿ ಅಧಿಕ ಸಾರಜನಕ ಮಣ್ಣಿನಲ್ಲಿ ಮಣ್ಣಿನಲ್ಲಿ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಆದಾಗ್ಯೂ ಸೂಕ್ಷ್ಮಜೀವಿಗಳ ಇಡೀ ಹೊಲದ ಹೊಲದ ತುಂಬ ಹರಡಲು ಮಣ್ಣಿನಲ್ಲಿ ತೇವಾಂಶ ಅಗತ್ಯವಾಗಿರುತ್ತದೆ. ಆದ್ದರಿಂದ ಮಳೆಗಾಲದಲ್ಲಿ ಒಂದು ಅಥವಾ ಎರಡು ಮಳೆಗಳು ಆದ ಮೇಲೆ ಮಣ್ಣು ಸಾಕಷ್ಟು ತೇವಾಂಶವಿರುವಾಗ ಜೀವಾಮೃತವನ್ನು ಕೊಡುವುದು ಉತ್ತಮ. ಮಣ್ಣು ಸಾಕಷ್ಟು ತೇವವಾಗಿರದಿದ್ದರೆ ವೈವಿಧ್ಯಮಯ ಸೂಕ್ಷ್ಮಜೀವಿಗಳನ್ನು ಒದಗಿಸುವುದರಲ್ಲಿ ಯಾವುದೇ ಅರ್ಥವಿರುವುದಿಲ್ಲ. ನಿರ್ದಿಷ್ಟ ಸೂಕ್ಷ್ಮಜೀವಿಗಳನ್ನು ಸಾಮಾನ್ಯವಾಗಿ ಪ್ರಯೋಗಾಲಯದಲ್ಲಿ ಅಭಿವೃದ್ಧಿಪಡಿಸಿ ರೈತರಿಗೆ ಪೂರೈಸಲಾಗುತ್ತದೆ, ಅದನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ಬಳಸಿಕೊಳ್ಳಲು. ನಿರ್ದಿಷ್ಟ ಸೂಕ್ಷ್ಮಜೀವಿಗಳನ್ನು ನಾವು ಜೈವಿಕ ಗೊಬ್ಬರದ ಸೂಕ್ಷ್ಮಜೀವಿಗಳು ಹಾಗೂ ಜೈವಿಕ ನಿಯಂತ್ರಣ ಏಜೆಂಟ್ಗಳು ಎಂದು ವರ್ಗೀಕರಿಸಬಹುದು. ಜೈವಿಕ ಗೊಬ್ಬರಗಳು, ಜೈವಿಕ ನಿಯಂತ್ರಣಗಳು. ಜೈವಿಕ ಗೊಬ್ಬರಗಳು ಸಸ್ಯಗಳಿಗೆ ನಿರ್ದಿಷ್ಟ ಪೋಷಕಾಂಶಗಳನ್ನು ಒದಗಿಸುತ್ತವೆ. ಉದಾಹರಣೆಗೆ ಎನ್ ಪಿ ಕೆ ಸೂಕ್ಷ್ಮಜೀವಿಗಳು. ಇದು ಸಸ್ಯಗಳಿಗೆ ಸಾರಜನಕ, ರಂಜಕ, ಪೊಟ್ಯಾಷ್ ಅನ್ನು ಒದಗಿಸುತ್ತವೆ. ಸಸ್ಯಗಳಿಗೆ ನಿರ್ದಿಷ್ಟ ಪೋಷಕಾಂಶಗಳನ್ನು ಪೂರೈಸಬೇಕಾದಾಗ ಇವುಗಳನ್ನು ಬಳಸಲಾಗುತ್ತದೆ. ಇನ್ನೊಂದು ಉದಾಹರಣೆಗೆ ರಂಜಕವನ್ನು ಒದಗಿಸುವ ಅಗತ್ಯವಿದ್ದರೆ ಪಿ ಸಾಲ್ಯುಯಬಲ್ ಬ್ಯಾಕ್ಟೀರಿಯಾ ಅಂದರೆ ರಂಜಕ ಪೂರೈಸುವ ಸೂಕ್ಷ್ಮಜೀವಿಯನ್ನು ನೀಡಬಹುದು. ಇನ್ನು ಜೈವಿಕ ನಿಯಂತ್ರಣ ಏಜೆಂಟ್ಗಳು ರೈತರಿಗೆ ಕೀಟಗಳನ್ನು, ರೋಗಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ನಾವು ಜೈವಿಕ ನಿಯಂತ್ರಣ ಏಜೆಂಟ್ಗಳನ್ನು ಶಿಲೀಂಧ್ರನಾಶಕಗಳು, ಕೀಟನಾಶಕಗಳು ಮತ್ತು ನಿಮೆಟಿಸೈಡ್ಗಳು ಎಂದು ವರ್ಗೀಕರಿಸಿದ್ದೇವೆ. ನಿಮೆಟಿಸೈಡ್ ಅಂದರೆ ಬೇರು ಜ ಬೇರಿನಲ್ಲಿ ಗಂಟಾಗಿರುವುದನ್ನು ನಿಯಂತ್ರಿಸುವುದು. ಮುಖ್ಯವಾಗಿ ಟ್ರೈಕೋಡರ್ಮಾ, ಸುಡೋಮೋನಾಸ್ ಮತ್ತು ಬ್ಯಾಸಿಲಸ್ ಅನ್ನು ಶಿಲೀಂಧ್ರನಾಶಕಗಳಾಗಿ ಬಳಸಲಾಗುತ್ತದೆ ಹಾಗೂ ವರ್ಟಿಸಿಲಿಯಂ, ಬಿವೇರಿಯಾ, ಮೆಟರೈಸಿಮ್ ಅನ್ನು ಕೀಟನಾಶಕವಾಗಿ ಬಳಸಲಾಗುತ್ತದೆ. ಹಾಗೂ ಸಾಮಾನ್ಯವಾಗಿ ಪೆಸಿಲೋಮೈಸಸ್ ಅನ್ನು ನಿಮೆಟಿಸೈಡ್ ಅಂದರೆ ಬೇರು ಗಂಟು ರೋಗವನ್ನು ನಿಯಂತ್ರಿಸಲು.
ಹೆಚ್ಚಿನ ಸಮಯದಲ್ಲಿ ನಾವು ಜೈವಿಕ ನಿಯಂತ್ರಣಗಳನ್ನು ಸಿಂಪರಣೆ ಮಾಡಬೇಕಾಗುತ್ತದೆ ಹಾಗೂ ಅವುಗಳನ್ನು ಸಸ್ಯದ ಸುತ್ತಲೂ ಸಿಂಪರಣೆ ಮಾಡಬಹುದು ಮತ್ತು ಡ್ರಿಪ್ ಮೂಲಕವೂ ನೀಡಬಹುದು. ನಾವು ಪ್ರತಿಯೊಂದು ನಿರ್ದಿಷ್ಟ ಸೂಕ್ಷ್ಮಜೀವಿಗಳನ್ನು ಹೇಗೆ ಬಳಸುವುದು ಎಂಬುದನ್ನು ಆ ನಿರ್ದಿಷ್ಟ ಸೂಕ್ಷ್ಮಜೀವಿಯ ಬಗ್ಗೆ ಡೀಟೇಲ್ ಆಗಿ ನೋಡುವಾಗ ಅರ್ಥ ಮಾಡಿಕೊಳ್ಳೋಣ. ಇದಿಷ್ಟು ರೈತರಿಗೆ ಸೂಕ್ಷ್ಮ ಸೂಕ್ಷ್ಮಜೀವಿಗಳ ಬಳಕೆಯನ್ನು ಅವುಗಳ ಉಪಯೋಗದ ಆಧಾರದ ಮೇಲೆ ವರ್ಗೀಕರಣ ಮಾಡಿದ ವಿಡಿಯೋ ಆಗಿರುತ್ತದೆ. Requesting you to like, share and subscribe our videos.